ಈ ದಿನ ಸಕಲೇಶಪುರದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ನೀರು ತಗೊಂಡೋಗ್ತಕ್ಕಂಥ ಅದ್ಭುತವಾದ ಯೋಜನೆಯನ್ನ ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬರು. ಆದ್ರೆ ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳು ತಮ್ಮ ಮುಂದೆ ಇಡ್ಲಿಕ್ಕೆ ಈ ಕ್ಷೇತ್ರದ ಶಾಸಕನಾಗಿ ನಾನು ಇಚ್ಛೆಯನ್ನ ಪಡ್ತೀನಿ. ಇವತ್ತು ಬಯಲು ಸೀಮೆಗೆ ನೀರು ತಗೊಂಡೋಗ್ತಕ್ಕಂಥ ಉದ್ದೇಶ ಒಳ್ಳೆಯ ಉದ್ದೇಶ. ಸುಮಾರು 65ರಿಂದ 70 ಲಕ್ಷ ಜನಕ್ಕೆ ಕುಡಿಯೋಕೆ ನೀರನ್ನ ತಗೊಂಡೋಗ್ತಕ್ಕಂಥ ಕೆಲಸ ತುಂಬಾ ಸಂತೋಷ ಪಡ್ಬೇಕಂತ ವಿಚಾರ. ಆದ್ರೆ ಈ ಯೋಜನೆ ಕಾರ್ಯಗತ ಆಗ್ಬೇಕಾದ್ರೆ ಇಲ್ಲಿ ಈ ಭಾಗದ ರೈತರು ತ್ಯಾಗ ಮಾಡಿರ್ತಕ್ಕಂಥದ್ನ, ಜಾಗ ಕೊಟ್ಟಿರ್ತಕ್ಕಂಥದನ್ನ ಮೊಟ್ಟ ಮೊದಲಾಗಿ ಸ್ಮರಿಸ್ಕೋಬೇಕಾಗತ್ತೆ. ಎರಡನೇ ವಿಚಾರ, ಈ ಒಂದು ಕಾಮಗಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಹಲವಾರು ಜನ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭ ನಾವು ಸ್ಮರಿಸ್ಕೋಬೇಕಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಭಾಗದ ರೈತರು ಅನುಭವಿಸ್ತಿರ್ತಕ್ಕಂಥ ಕಾಡಾನೆ ಸಮಸ್ಯೆ ಇರ್ಬೋದು, ಕಾಡು ಪ್ರಾಣಿಗಳ ಸಮಸ್ಯೆ ಇರ್ಬೋದು, ಏನು ಅರಣ್ಯ ಇಲಾಖೆಯವರು ನಿರಂತರ ಕಿರುಕುಳ ಕೊಡ್ತಾ ಇರ್ತಕ್ಕಂಥ ಈ ಭಾಗದ ರೈತರಿಗೆ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಹಲವಾರು ವರ್ಷಗಳಿಂದ ಒಕ್ಕಲಿರ್ತಕ್ಕಂಥ ಜನಗಳನ್ನ ಏನು ಸ್ಯಾಟಲೈಟ್ ಮುಖಾಂತರ ಸರ್ವೆ ಮಾಡೋದ್ರ ಮುಖಾಂತರ ಎಲ್ಲವನ್ನು ಡೀಮ್ಡ್ ಫಾರೆಸ್ಟ್, ಕಂದಾಯ ಇಲಾಖೆ ಜಾಗವನ್ನ ಡೀಮ್ಡ್ ಫಾರೆಸ್ಟ್ ಅಂತಕ್ಕಂಥ ಯೋಜನೆಯನ್ನ ಮಾಡಿ ರೈತರಿಗೆ ನಿರಂತರವಾಗಿ ಕಿರುಕುಳವನ್ನ ಕೊಡ್ತಾ ಇರ್ತಕ್ಕಂಥ ಕೆಲಸ ಈ ಭಾಗದ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಆಗ್ತಾ ಇದೆ. ನಾನು ಹಲವಾರು ಬಾರಿ ಮಾನ್ಯ ಅರಣ್ಯ ಸಚಿವರಾದಂತಹ ಖಂಡ್ರೆ ಸಾಹೇಬರು ಕೂಡ ಈ ಭಾಗದ ವಿಚಾರವನ್ನ ಹೇಳಿದೆ. ಸೆಕ್ಷನ್ 4 ಆಗಿಲ್ಲ ಅಂದ್ರೂ ಕೂಡ ಕಂದಾಯ ಇಲಾಖೆ ಜಾಗವನ್ನ ಸೆಕ್ಷನ್ 4 ಅಂತೇಳಿ ಈ ಭಾಗದ ಬಡ ರೈತರನ್ನ ಒಕ್ಕಲಿಪಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಇಲ್ಲೇ ಇದ್ದಾರೆ ಹಾಗೂ ಹಲವಾರು ಸಚಿವರಿದ್ದಾರೆ. ಈ ಸಮಸ್ಯೆಯನ್ನ ತಾವುಗಳು ದಯವಿಟ್ಟು ಕೇಳಿಸ್ಕೊಂಡು ಈ ಭಾಗದ ರೈತರು, ಈ ಭಾಗದ ಸಾರ್ವಜನಿಕರ ನೋವಿಗೆ ತಾವು ಸ್ಪಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಈ ಬಾರಿ ಅತಿ ಹೆಚ್ಚಿನ ಮಳೆಯಾಗಿ ಈ ಭಾಗದ ಮುಖ್ಯ ಬೆಳೆಯಾದಂತಹ ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು, ಭತ್ತ ಇರ್ಬೋದು, ಜೋಳ ಇರ್ಬೋದು, ಶುಂಠಿ ಇರ್ಬೋದು, ಅಡಿಕೆ ಇರ್ಬೋದು, ಎಲ್ಲ ಬೆಳೆನೂ ಕೂಡ ನೆಲ ಕಚ್ಚತಕ್ಕಂತ ಕೆಲಸ ಆಗಿದೆ. ಈ ಭಾಗದ ರೈತರ ಕಷ್ಟಕ್ಕೆ ತಾವು ಧಾವಿಸ್ಬೇಕು. ಈ ಭಾಗದ ಬೆಳೆಗಾರರಿಗೆ ವಿಶೇಷ ಪ್ಯಾಕೇಜ್ ನ ಕೊಡೋದ್ರ ಮುಖಾಂತರ ತಮ್ಮ ಸರ್ಕಾರ ಈ ಭಾಗದ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿನ ಮಾಡ್ತೀನಿ. ತಮಗೆ ಗೊತ್ತಿರೋ ರೀತಿಯಲ್ಲಿ ಕಸ್ತೂರಿ ರಂಗನ್ನ ವರದಿಯನ್ನ ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರಗಳು ನಾವು ಆಗಾಗ ಮಾಧ್ಯಮದ ಮುಖಾಂತರ ಕೇಳ್ತಿರೋದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೀನಿ. ಈ ಭಾಗದಲ್ಲಿ ಏನಾದ್ರೂ ಕಸ್ತೂರಿ ರಂಗನ್ನ ವರದಿಯನ್ನ ಜಾರಿಯನ್ನ ಮಾಡಿದ್ರೆ ಹಲವಾರು ರೈತರು ಬೀದಿಗೆ ಬೀಳ್ತಕ್ಕಂಥ ಕೆಲಸ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿನ ಮಾಡ್ತೀನಿ, ಕಸ್ತೂರಿ ರಂಗನ ವರದಿಯನ್ನ ಜಾರಿಗೆ ಮಾಡ್ಲಿಕ್ಕಿಂತ ಮುಂಚೆ ಈ ಭಾಗದ ರೈತರು, ಈ ಭಾಗದ ಸಾರ್ವಜನಿಕರನ್ನ ದಯವಿಟ್ಟು ಗಣನೆಗೆ ತಗೊಂಡು ಅವ್ರ ಜೊತೆ ಸಭೆಗಳನ್ನ ಮಾಡಿ ಈ ಭಾಗದ ರೈತರ ಸಮಸ್ಯೆ ಏನಿದೆ ಅಂತಕ್ಕಂಥದ್ದನ್ನ ತಾವುಗಳು ಮನಗಣಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಚಾರವನ್ನ ಹೇಳ್ತೀನಿ. ಅದೇ ರೀತಿಯಲ್ಲಿ ತಮಗೆ ಗೊತ್ತಿರತಕ್ಕಂಥ ವಿಚಾರದಲ್ಲಿ ಹಲವಾರು ಈ ಸತಿ ಮಳೆ ಬಂದು ಹಲವಾರು ರಸ್ತೆಗಳು, ಬ್ರಿಡ್ಜ್ಗಳು ಕೊಚ್ಕೊಂಡು ಹೋಗಿದೆ. ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಕಣ್ಣಾರೆ ಈ ಭಾಗದಲ್ಲಿ ಏನಾಗಿದೆ ಅಂತಕ್ಕಂಥ ತಾವುಗಳು ಕಣ್ಣಾರೆ ನೋಡಿದಿರ. ಈ ಭಾಗದ ಮೂಲಭೂತ ಸೌಕರ್ಯಕ್ಕೆ, ಈ ಭಾಗದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಈ ಭಾಗಕ್ಕೆ ತಾವು ಅತಿ ಹೆಚ್ಚಿನ ಅನುದಾನವನ್ನು ಕೊಡೋದ್ರ ಮುಖಾಂತರ ಈ ಭಾಗದ ಜನತೆಗೆ ಏನು ಈ ಗೌರಿ ಗಣೇಶದ ಹಬ್ಬದ ಸಂದರ್ಭದಲ್ಲಿ ಈ ಭಾಗದ ಗಂಗೆಯನ್ನ ತಾವು ಬಯಲುಸೀಮೆಗೆ ತಗೊಂಡೋಗ್ಲಿಕ್ಕೆ ಹೊರಟಿದ್ದೀರಾ. ತಾವು ಗಂಗೆಯನ್ನ ತಗೊಂಡೋದ್ರ ಜೊತೆಗೆ ಈ ಭಾಗದ ರೈತರ ಮುಖದಲ್ಲಿ, ರೈತರ ಜೀವನದಲ್ಲಿ ಈ ಭಾಗದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಏನ್ ಹಬ್ಬದ ಶುಭ ಸಂದರ್ಭದಲ್ಲಿ ತಮ್ಗೇನ್ ಸಂತೋಷ ಇದೆಯೋ ಅದೇ ಸಂತೋಷನ ನಮ್ಮ ಭಾಗದ ಈ ಭಾಗದ ರೈತರಿಗೆ ತಾವುಗಳು ಕೊಡಬೇಕು ಅಂತೇಳಿ ಈ ಮೂಲಕ ಮನವಿನ ಮಾಡ್ತೀನಿ. ಅದೇ ರೀತಿಯಲ್ಲಿ ಈ ಯೋಜನೆ ಆದ ನಂತರ ದಿನಗಳಲ್ಲಿ ಈ ಭಾಗದಲ್ಲಿ ಹಲವಾರು ಭಾಗಗಳಲ್ಲಿ ಲ್ಯಾಂಡ್ ಸ್ಲೈಡ್ ಆಗ್ತಾರದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಈ ಭಾಗದಲ್ಲಿ ಈ ಯೋಜನೆ ಆದ ನಂತರದಲ್ಲಿ ನಿಜವಾಗ್ಲೂ ಕೂಡ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಈ ಕ್ಷೇತ್ರದ ಶಾಸಕನಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಪರಿಸರ, ಈ ಭಾಗದಲ್ಲಿ ಇರ್ತಕ್ಕಂಥ ಸೌಂದರ್ಯಕ್ಕೆ ಧಕ್ಕೆ ಆಗಿದೆ. ಹಲವಾರು ಬೆಟ್ಟ ಗುಡ್ಡಗಳನ್ನ ಬಗದು ಪೈಪ್ ಲೈನ್ ನ ಮಾಡಿ ನೀರು ತಗೊಂಡು ಹೋಗ್ತಾ ಇದ್ದಾರೆ, ಸಂತೋಷ. ಆದ್ರೆ ಅದ್ರ ಬಗ್ಗೆ ನಮ್ಗೆ ಯಾರಿಗೂ ವಿಚಾರ ಇಲ್ಲ. ಈ ಭಾಗದ ರೈತರು, ಈ ಭಾಗದ ಜನತೆ ನೀರನ್ನ ಕೇಳಿದ್ರೆ ಪಾನಕ ಕೊಡ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದ್ರೆ ನಮ್ ಕ್ಷೇತ್ರ ಅಂತ ಹೇಳಿ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಭಾಗಗಳಲ್ಲಿ ಶೀತ ಪೀಡಿತ ಪ್ರದೇಶ ಇದೆ ಗೊರು ಡ್ಯಾಮ್ ಅಲ್ಲಿ. ಆ ಶೀತ ಪೀಡಿತ ಪ್ರದೇಶವನ್ನು ಕೂಡ ಸ್ಥಳಾಂತರ ಮಾಡಬೇಕು. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ರೈತರುಗಳ ಸಮಸ್ಯೆಗೆ ತಾವು ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದೇ ರೀತಿಯಲ್ಲಿ ಏನು ಕಾಫಿ ಬೆಳೆಗಾರರಿಗೆ 30 ವರ್ಷ ಲೀಸ್ ಕೊಡ್ತೀವಿ ಅಂತಕ್ಕಂಥ ಹಿಂದಿನ ಸರ್ಕಾರದಲ್ಲಿ ಮಾಡಿದ್ದನ್ನ ತಾವು ಕೂಡ ಈಗ ಆಲ್ರೆಡಿ ಚಿಕ್ಕಮಗಳೂರಲ್ಲಿ ಇಂಪ್ಲಿಮೆಂಟ್ ನ ಮಾಡಿದ್ದೀರಾ. ಹಾಸನ ಜಿಲ್ಲೆಗೂ ಸಮೇತ ಅದನ್ನ ವಿಸ್ತರಣೆಯನ್ನ ಮಾಡಿ ಮಡಿಕೇರಿ ಈ ಭಾಗಕ್ಕೂ ಕೂಡ ಕಾಫಿ ಬೆಳೆಗಾರರು ಹಲವಾರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಕಾಫಿನ ಬೆಳೆದಿರ್ತಕ್ಕಂಥವ್ರಿಗೆ 30 ವರ್ಷ ಲೀಸ್ನ ತಾವು ಮಾಡ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನ ತಾವು ಸ್ಪಂದಿಸಬೇಕು. ಈ ಯೋಜನೆ ಹಲವಾರು ವರ್ಷಗಳಿಂದ ಏನು 10 ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗುದ್ಲಿ ಪೂಜೆ ಶಂಕುಸ್ಥಾಪನೆ ಮಾಡಿದ್ರು ಕೂಡ ಇವತ್ತು ಈ ಯೋಜನೆಯನ್ನ ಜಾರಿ ಬರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನ ಆದ ನಂತರದಲ್ಲಿ ಹಲವಾರು ಸರ್ಕಾರಗಳು ಬಂದು ಬೊಮ್ಮಾಯಿಯರು ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಈ ಒಂದು ಕಾಮಗಾರಿಯ ಹಲವಾರು ಸರ್ಕಾರಗಳು, ಈ ಹಿಂದಿನ ಸರ್ಕಾರಗಳ ದುಡ್ಡನ್ನು ಕೊಟ್ಟರು. ಆದ್ರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಕ್ಕಂಥ ಪುಣ್ಯದ ಕೆಲಸ ಇವತ್ತು ಇವ್ರಿಗೆ ಸಿಕ್ಕಿದೆ. ಅದೇ ರೀತಿಯಲ್ಲಿ ಈ ಕೆಲಸವನ್ನ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು 3 ದಿನದಿಂದ ಸತತವಾಗಿ ಇಲ್ಲೇ ಇದ್ದಾರೆ. ಈ ತಿಂಗಳಲ್ಲಿ 4 ಬಾರಿ ಭಾಗಕ್ಕೆ ಬಂದಿದ್ದಾರೆ. ಆದ್ರೆ ಈ ಯೋಜನೆಗೆ ಇದ್ದಂತ ಅಡೆತಡೆಗಳನ್ನ ಯಾವ ರೀತಿ ನಿಭಾಯಿಸಿದ್ರು, ಯಾವ ರೀತಿ ಅದನ್ನ ಕಂಪ್ಲೀಟ್ ಮಾಡಿದ್ರು ಅಂತೇಳಿ ನಾನು ಕೂಡ ಅವ್ರ ಜೊತೆಲಿ ಇದ್ಕೊಂಡು ನಾನು ನೋಡಿದ್ದೀನಿ. ಇಷ್ಟೆಲ್ಲ ಈ ಭಾಗದಿಂದ ಅನುಕೂಲಗಳನ್ನ ತಗೊಂಡಂತ ಬಯಲು ಸೀಮೆಗೆ ತಾವು ನೀರು ಕೊಡ್ಬೇಕು ಅಂತ ಹೊರಟಿದ್ರ. ಈ ಭಾಗಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯಕ್ಕೆ ತಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ. ಮುಖ್ಯಮಂತ್ರಿಗಳೇ ದಯವಿಟ್ಟು ನನ್ನ ಅಲ್ಲ, ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳು ಈ ಕಡೆ ನೋಡ್ಬೇಕು ದಯವಿಟ್ಟು. ಮುಖ್ಯಮಂತ್ರಿಗಳು ಸರ್ ದಯವಿಟ್ಟು ಈ ಕಡೆ ನೋಡ್ಬೇಕು ಸರ್ ಪ್ಲೀಸ್. ನಮ್ಮ ಭಾಗದಲ್ಲಿ ನೀರ್ ತಗೊಂಡೋಗಿದ್ರ 75 ಲಕ್ಷ ಜನಕ್ಕೆ ನೀರು ಕೊಡ್ಬೇಕು ಅಂತಕ್ಕಂಥ ತಮ್ಮ ಮಹಾದಾಸೆ ಇದೆ. ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸರ್. ನಮ್ಮ ಕ್ಷೇತ್ರದ ಜನತೆ ತುಂಬಾ, ನಾನು ಹೇಳ್ತೀನಿ ಕೇಳಿ ಸರ್, ಸಾಧು ಜನಗಳು, ದಯವಿಟ್ಟು ನೀರನ್ನ ತಗೊಂಡು ಹೋಗ್ತಾ ಇದ್ರ ನಮ್ಮ ಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆಯನ್ನ ಕೊಡಬೇಕು. ಏನು ಆನೆ ದಾಳಿಯಿಂದ 75 ಜನಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ ಈ ಭಾಗದಲ್ಲಿ ರೈತರು. ನಮ್ಮ ಭಾಗದ ರೈತರಿಗೆ ಅನುಕೂಲಗಳನ್ನ ಮಾಡ್ಕೊಡ್ಬೇಕು. ಈ ಭಾಗದ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ತಾವು ಸ್ಪಂದಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳಿ, ನನ್ನ ಈಗಲೇ ನನ್ನ ಅಂದಾಜು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಮಾತನ್ನ ಕೇಳಿದ ಮೇಲಾದ್ರೂ ಕೂಡ ಇಲ್ಲಿ ಒಂದು ವಿಶೇಷವಾದ ಪ್ಯಾಕೇಜ್ ನ ಘೋಷಣೆ ಮಾಡ್ತಾರೆ ಅಂತ ಹೇಳಿ ನಾನು ಸಂತೋಷದಿಂದ ಒಪ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೀನಿ. ದಯವಿಟ್ಟು ಈ ಯೋಜನೆ ಮುಗಿದ ಮೇಲೆ ಮತ್ತೆ ಈ ಕಡೆ ತಿರುಗಿ ನೋಡಬಾರ್ದು ಅಂತೇನಿಲ್ಲ. ಯೋಜನೆ ಮುಗಿದ ಮೇಲೂ ಕೂಡ ನೀವು ಮುಖ್ಯಮಂತ್ರಿಗಳು ಈ ಭಾಗದಲ್ಲಿ ಬಂದು ಈ ಭಾಗದ ರೈತರ ಸಮಸ್ಯೆಗೆ ತಾವು ಸ್ಪಂದಿಸ್ತೀರಾ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.